ಮಾಂಸಖಂಡಗಳ ಜೀವಕೋಶಗಳು ಜಾಗೃತ ಆಗುವ ಮೂಲಕ, ಮೂಲಾಧಾರ ಚಕ್ರದಲ್ಲಿ ಅದ್ಭುತವಾದ ಶಕ್ತಿ ಜಾಗೃತ ಆಗುವ ಮೂಲಕ ನಿಮ್ಮಲ್ಲಿ ಕುಂಡಲಿನಿ ಶಕ್ತಿ ಜಾಗೃತ ಆಗುವಂಥದ್ದಾಗತ್ತೆ. ಯಾವುದೇ ವ್ಯತಿರಿಕ್ತಗಳಾಗದ ರೀತಿ ಅದ್ಭುತವಾದ ಚೈತನ್ಯ ಶಕ್ತಿ ಜಾಗೃತ ಆಗುವಂಥದ್ದಾಗತ್ತೆ. ಹಾಗಾಗಿ ನಂತರ ಈ ಶಕ್ತಿ ನಿಮ್ಮ ಹಿಪ್ ಜಾಯಿಂಟ್ಸ್ ಅಲ್ಲಿರುವಂತಹ ಎಲ್ಲ ಮಾಂಸಖಂಡಗಳ ಜೀವಕೋಶಗಳನ್ನ, ನರನಾಡಿಗಳನ್ನ, ಮೂಳೆಗಳನ್ನ, ನಿಮ್ಮ ಹಸ್ತಿಯ ಒಳಗಡೆ ಇರುವಂತಹ ಮಜ್ಜೆಯಲ್ಲೂ ಕೂಡ ಈ ಶಕ್ತಿ ಸಂಚಾರವನ್ನು ಮಾಡ್ತಾ ನಿಮ್ಮ ಎರಡು ತೊಡೆಗಳಲ್ಲಿ, ತೊಡೆಯ ಭಾಗದ ಎರಡು ಮಾಂಸಖಂಡಗಳ ಜೀವಕೋಶಗಳಲ್ಲಿ, ನರನಾಡಿಗಳಲ್ಲಿ, ಮೂಳೆಗಳಲ್ಲಿ ಹೇಗೆ ಕೆಂಪು ಬಣ್ಣದ ಬೆಳಕು ಸಂಚಾರವನ್ನು ಮಾಡ್ತಾ ನಿಮ್ಮ ಮಂಡಿಗಳಿಂದ ನಿಮ್ಮ ಕಾಲುಗಳತ್ತ ಈ ದಿವ್ಯ ಚೈತನ್ಯ ಶಕ್ತಿ ಸಂಚಾರವನ್ನು ಮಾಡ್ತಾ ಇದೆ. ನಿಮ್ಮ ಶಿರಸ್ಸಿನಿಂದ ಇರುವಂತಹ ಎಲ್ಲ ಅಂಗಾಂಗಗಳಲ್ಲೂ ಸಹಸ್ರಾರ ಚಕ್ರದಿಂದ ಅದ್ಭುತವಾದ ಬೆಳಕು ಸಂಚಾರವನ್ನು ಮಾಡ್ತಾ ಆ ಚಕ್ರದ ಬಣ್ಣದ ರೂಪದಲ್ಲಿ ಎಲ್ಲ ಅಂಗಾಂಗಗಳನ್ನು ಜಾಗೃತ ಮಾಡ್ತಾ ಅದ್ಭುತವಾದ ಅಲ್ಲಿರುವಂತಹ ಎಲ್ಲ ಬ್ಲಾಕೇಜಸ್, ಎಲ್ಲ ನೆಗೆಟಿವ್ಸ್ನ, ಎಲ್ಲ ಅನಾರೋಗ್ಯ ಸಮಸ್ಯೆಯನ್ನ ಹಂತ ಹಂತವಾಗಿ ಮುಂದೆ ತಳ್ತಾ ಹೇಗೆ ನಿಮ್ಮ ಪಾದಗಳಿಂದ ಆ ಎಲ್ಲ ನೆಗೆಟಿವ್ಸ್ ಹೊರ ಹೋಗ್ತಾ ಇದೆ, ಎಲ್ಲ ಬ್ಲಾಕೇಜಸ್ ಕ್ಲಿಯರ್ ಆಗ್ತಾ ಇದೆ ಅಂತ ಗಮನಿಸಿ. ನಿಮ್ಮ ಪಾದಗಳಲ್ಲಿ ವಿಶೇಷವಾದ ಅನುಭವ ಆಗತ್ತೆ. ಅದು ಹೋಗ್ತಾ ಹೋಗ್ತಾ ಜಸ್ಟ್ ಒಂದು 8 ಡೇಸ್ ಸಾಕು. ಈ ಎಲ್ಲ ಸಮಸ್ತ ಕ್ರಿಯೆಯನ್ನು ಗಮನಿಸ್ತಾ ಮೂಲಾಧಾರ ಚಕ್ರದ ಬ್ಲಾಕೇಜಸ್ ಕ್ಲಿಯರ್ ಆಗ್ಲಿಕ್ಕೆ ಇರುವಂತಹ ಬೀಜಾಕ್ಷರ ಲಂ.
ಲಂ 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 ಲಂ.
ಸಪ್ತ ಚಕ್ರಗಳು ಆದ ನಂತರ ನಿಮ್ಮ ಪಾದಗಳಿಗೆ ಹೇಗೆ ಕೈ ಇಡಬೇಕು ಅಂದ್ರೆ ಈ ರೀತಿ ನಿಮ್ಮ ಪಾದದ ತಳಭಾಗದಿಂದ ಮೇಲ್ಭಾಗದಿಂದ ಹಸ್ತವನ್ನು ಸ್ಪರ್ಶ ಮಾಡಿ. ಅದ್ಭುತವಾದ ರೇಖಿ ಶಕ್ತಿ ಈಗ ಇಲ್ಲಿವರೆಗೂ ಸಹಸ್ರಾರದಿಂದ ಇಳಿಮುಖವಾಗಿ ನಿಮ್ಮ ಪಾದಗಳಿಂದ ಹರಿತಿತ್ತು. ಈಗ ಅಪೋಸಿಟ್ ಡೈರೆಕ್ಷನ್, ವಿರುದ್ಧ ದಿಕ್ಕಿನಲ್ಲಿ ಊರ್ಧ್ವಮುಖ ಚಲನೆಯನ್ನು ಪಡೆಯುತ್ತೆ. ಊರ್ಧ್ವಮುಖ ಚಲನೆ ಅಂದರೆ ನಿಮಗೆ ಮೇಲ್ಮುಖವಾಗಿ ಚಲನೆಯನ್ನು ಮಾಡುವಂಥದ್ದು. ನೀವು ಪಾದಗಳಿಗೆ ಕೈ ಇಟ್ಟಾಗ ಈ ಒಂದು ಸೆನ್ಸೇಷನ್, ವೈಬ್ರೇಷನ್ ನಿಮ್ಮ ತಲೆಯಲ್ಲಾಗುತ್ತೆ. ನಿಮ್ಮ ಹಣೆಯ ಭಾಗದಲ್ಲಿ, ತಲೆಯ ಭಾಗ ವಿಶೇಷ ಅನುಭವ ಆಗುತ್ತೆ. ಹೇಗೆ ಅದ್ಭುತವಾದ ಬೆಳಕು ಈಗ ಎಲ್ಲ ಬಣ್ಣಗಳ ರೂಪದಲ್ಲಿ ರೇಖಿ ಶಕ್ತಿ ಹರಿದಿತ್ತು. ಈಗ ಅದ್ಭುತವಾದ ಚಿನ್ನದ ಬಣ್ಣದ ಬೆಳಕು ಸಮಸ್ತ ಎಲ್ಲ ಅಂಗಾಂಗಗಳನ್ನ ಹೀಲ್ ಮಾಡ್ತಾ ಸಹಸ್ರಾರದಿಂದ ಹೊರ ಹೋಗುತ್ತೆ. ಒಂದು 2-3 ನಿಮಿಷ ಕೈ ಇಡುವಂಥದ್ದು, ಎರಡೂ ಪಾದಗಳಿಗೂ ಕೈ ಇಡುವಂಥದ್ದು. ಓಕೆ, ಈ ರೀತಿ 2ರಿಂದ 3 ನಿಮಿಷ ಎರಡೂ ಪಾದಗಳಿಗೆ ಕೈ ಇಡುವಂಥದ್ದು. ಇದು ಜಸ್ಟ್ ನಿಮಗೆ ಜಲಕ್ ತೋರಿಸ್ತಾ ಇರೋದು ಹೇಗೆ ಮಾಡ್ಬೇಕಂತ. ಸಮಸ್ತ ಅದೆಲ್ಲ ಆಡಿಯೋ, ವಿಡಿಯೋ, PDF ಎಲ್ಲ ಬರುತ್ತೆ. ತದನಂತರ ಈ ನಿಮ್ಮ ಹಸ್ತವನ್ನ ನಿಮ್ಮ ಕರ್ಣಮಂಡಲಗಳಿಗೆ ಸ್ಪರ್ಶ ಮಾಡುವಂಥದ್ದು. ಕರ್ಣಮಂಡಲದ ಅಧಿದೇವತೆಗಳು ಅಶ್ವಿನಿ ದೇವತೆಗಳು. ಗುಡ್. ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಅವರ ಅಭಯಹಸ್ತದಿಂದ ಬರ್ತಾ ಇರೋ ಕಿರಣಗಳು ನಿಮ್ಮ ಕರ್ಣಮಂಡಲವನ್ನ ತಲುಪುವ ಮೂಲಕ ಕಿವಿಯಲ್ಲಿರೋ ಎಲ್ಲ ಆಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಆಕ್ಟಿವ್ ಆಗ್ತಾ ಇರುತ್ತೆ. ಎಲ್ಲ ಅಂಗಾಂಗಗಳಲ್ಲೂ ಅದ್ಭುತವಾದ ಬೆಳಕಿನ ಸಂಚಾರ ಆಗ್ತಾ ಇದೆ. ಪ್ರತಿಯೊಂದು ಅಂಗಾಂಗಗಳು, ಜೀವಕೋಶಗಳು ಕೂಡ ಈ ಅದ್ಭುತವಾದ ಬೆಳಕಿನಿಂದ ಕೂಡಿದೆ. ಕಣ್ಮುಚ್ಚಿ ಕೇವಲ ಅಶ್ವಿನಿ ದೇವತೆಗಳೇ ನಿಮ್ಮ ಕರ್ಣಮಂಡಲದ ಮೇಲೆ ಸ್ಪರ್ಶ ಮಾಡಿದ್ದಾರೆ ಅಂತ ಫೀಲ್ ಮಾಡಿ. ನಿಮಗೆ ಅದ್ಭುತವಾಗಿ ಬ್ರಹ್ಮಾಂಡದ ಶಕ್ತಿ ಜಾಗೃತ ಆಗಿರೋ ಮೂಲಕ ಅವರೊಟ್ಟಿಗೂ ಕೂಡ ನಿಮ್ಮ ಕಾರ್ಡ್ ಕ್ರಿಯೇಟ್ ಆಗಿರುತ್ತೆ. ಸ್ವಯಂ ನಿಮ್ಮ ಶರೀರದಲ್ಲಾಗುವಂತಹ ಅನುಭವಗಳು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಜಸ್ಟ್ ಅದನ್ನು ಗಮನಿಸಿ, ಎಂತಹ ದಿವ್ಯ ಚೈತನ್ಯ ಶಕ್ತಿ ನಿಮ್ಮ ಒಳಗಡೆ ಸಂಚಾರ ಆಗ್ತಾ ಇದೆ ಅಂತ ಗಮನಿಸ್ತಾ, ಕೊನೆಯದಾಗಿ ನಿಮ್ಮ ನೇತ್ರಗಳಿಗೆ ಸ್ಪರ್ಶ ಮಾಡುವಂಥದ್ದು, ಕಣ್ಣುಗಳಿಗೆ. ಸೂರ್ಯಚಂದ್ರರ ಅಭಯಹಸ್ತದಿಂದ ಬಂದಂತಹ ದಿವ್ಯ ಚೈತನ್ಯ ಶಕ್ತಿ ಹೇಗೆ ನಿಮ್ಮ ನೇತ್ರಗಳ ಮೂಲಕ ಸಮಸ್ತ ನಿಮ್ಮ ಶರೀರವನ್ನ ತಲುಪ್ತಾ ಇದೆ. ನಿಮ್ಮ ಸಹಸ್ರಾರ ಚಕ್ರ ಹೇಗೆ ಸಾವಿರ ದಳಗಳಿಂದ ಕಂಗೊಳಿಸ್ತಾ ಇದೆ. ನಿಮ್ಮ ತಲೆಯ ಭಾಗದಿಂದ ಅದ್ಭುತವಾದ ಬೆಳಕು ಹೇಗೆ ಸಂಚಾರವನ್ನ ಮಾಡ್ತಾ ನಿಮ್ಮ ಪಾದಗಳಿಂದ ಅಲ್ಲಿರುವ ಎಲ್ಲ ಬ್ಲಾಕೇಜಸ್ ಅನ್ನು ಹೊರ ಹಾಕ್ತಾ ಇದೆ. ಈಗ ನಿಮ್ಮ ಸಪ್ತಚಕ್ರಗಳು ಹೇಗೆ ಅದ್ಭುತವಾದ ಬೆಳಕಿನಿಂದ ಕೂಡಿದೆ. ಸಪ್ತಚಕ್ರಗಳಲ್ಲಿರುವಂತಹ ದೇವಾನುದೇವತೆಗಳು, ನಿಮ್ಮನ್ನು ಚಿಕಿತ್ಸೆ ಮಾಡ್ತಾ ಇರುವಂತಹ ಅಶ್ವಿನಿ ದೇವತೆಗಳು, ಎಲ್ಲರನ್ನ ಗಮನಿಸಿ ಹೇಳಿ, ಬ್ರಹ್ಮಾಂಡದ ಶಕ್ತಿ ನಿಮ್ಮ ಇಷ್ಟ ದೈವದ ರಕ್ಷಣಾ ಕಿರಣಗಳೇ ನಿಮ್ಮ ಒಳಗಡೆ ಹರಿತಾ ಇದೆ. ನಿಮ್ಮನ್ನ ನೀವೇ ಗಮನಿಸಿ ಹೇಳಿ, I am not ordinary, I am extraordinary. ನಾನೊಂದು ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿ. ನಾನೊಂದು ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿ. ನಾನೊಂದು ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿ. ನಿಮ್ಮ ಸಪ್ತ ಚಕ್ರಗಳನ್ನ ನೀವೇ ಗಮನಿಸಿ ಹೇಳಿ, ನಾನೊಂದು ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿ. ಈಗ ಎಲ್ಲರೂ ಕೂಡ ನಿಮ್ಮ ಹಸ್ತಗಳನ್ನ ರಬ್ ಮಾಡಿ, ನಿಮ್ಮ ಕಣ್ಣುಗಳಿಗೆ ಸ್ಪರ್ಶ ಮಾಡಿ, ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನ ತೆರೆಯಿರಿ. ಮತ್ತೊಮ್ಮೆ ಪ್ರಾರ್ಥನೆ. ರೇಖಿಗೆ ಧನ್ಯವಾದಗಳು, ರೇಖಿ ಗುರುವೃಂದಕ್ಕೆ ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.